CMSiddaramaiah ಹಾಗೂ KNRajanna ಎಷ್ಟು ಆಪ್ತರು ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಅಧಿಕಾರದ ವಿಚಾರವೊಂದು ಇಬ್ಬರು ಜಟಾಪಟಿಗೆ ಬೀಳುವಂತೆ ಮಾಡಿದೆ. ಸದ್ಯ ರಾಜ್ಯ ರಾಜಕೀಯದ ಪಡಸಾಲೆಯಲ್ಲಿ ಇದೇ ವಿಚಾರ ಚರ್ಚೆ ಆಗ್ತಾ ಇದೆ. CMSiddaramaiah ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವ KNRajanna ಏಕಾಏಕಿ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಸಿದ್ದರಾಮಯ್ಯ ಹಾಗೂ KNRajanna ಎಷ್ಟು ಆಪ್ತರೆಂದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಸಿದ್ದರಾಮಯ್ಯ ಅಂತ ಬಂದ್ರೆ ಅದು ಯಾವುದೇ ವಿಷಯ ಆಗಿರ್ಲಿ, ಎಂಥದ್ದೇ ಸಂದರ್ಭ ಇರಲಿ, KNRajanna ಬಿಟ್ಟುಕೊಡುವ ಮಾತೇ ಇಲ್ಲ. ನಾಯಕತ್ವ ಬದಲಾವಣೆ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯ ಅವರನ್ನು ಸಮರ್ಥಿಸಿಕೊಂಡು ಬಂದಿದ್ದಾರೆ. ಆದ್ರೆ ಈಗ ಇವರಿಬ್ಬರ ಮಧ್ಯೆ ಬಿರುಕು ಮೂಡಿದೆ. ಸಿದ್ದರಾಮಯ್ಯ ವಿರುದ್ಧವೇ KNRajanna ಸಿಡಿದಿದ್ದಾರೆ. ಆ ಒಂದು ವಿಷಯಕ್ಕೆ ಇವರಿಬ್ಬರ ಮಧ್ಯೆ ದೊಡ್ಡ ಜಗಳ ಆಗಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸಿಎಂ ಸಭೆಯಿಂದಲೇ KNRajanna ಎದ್ದು ಹೊರ ಹೋಗಿದ್ದಾರೆ ಎನ್ನಲಾಗಿದೆ. ಇಷ್ಟಕ್ಕೆಲ್ಲ ಕಾರಣ Hassan ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ. ಹೌದು, Hassan ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ CMSiddaramaiah ಮತ್ತು ಸಚಿವ KNRajanna ನಡುವೆ ಜಟಾಪಟಿಗೆ ಕಾರಣವಾಗಿದ್ದು, ಮುನಿಸಿಕೊಂಡ ಸಚಿವರು ಸಭೆಯಿಂದ ನಿರ್ಗಮಿಸಿದ್ದಾರೆ ಎನ್ನಲಾಗಿದೆ. CMSiddaramaiah ಅವರು ಶಾಸಕರು ಮತ್ತು ಸಚಿವರ ಜೊತೆ ಸಭೆ ನಡೆಸುತ್ತಿರುವುದು ಗೊತ್ತೇ ಇದೆ. ಅದೇ ಸಭೆಯಲ್ಲಿ ಈ ಜಗಳವಾಗಿದೆ. ಬೆಂಗಳೂರಿನಲ್ಲಿ CMSiddaramaiah ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಅಧ್ಯಕ್ಷ ಸ್ಥಾನದ ವಿಷಯ ನನಗೆ ಬಿಡಿ, ಆ ಬಗ್ಗೆ ಚರ್ಚೆ ಅನಗತ್ಯ ಎಂಬ ಸಿಎಂ ಉತ್ತರವು ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ ಅವರ ಕೋಪಕ್ಕೆ ಕಾರಣವಾಗಿ, ನಿಮ್ಮದೇ ನಿರ್ಧಾರ ಎಂದ ಮೇಲೆ ನಾನೇಕೆ ಉಸ್ತುವಾರಿ ಸಚಿವನಾಗಿ ಇರಬೇಕು ಎಂದು ಆಕ್ರೋಶ ಹೊರಹಾಕಿದರು ಎಂದು ಉನ್ನತ ಮೂಲಗಳು ತಿಳಿಸಿವೆ. Hassan ಕ್ಷೇತ್ರದ ಸ್ಥಳೀಯರಿಗೆ ಅಧ್ಯಕ್ಷ ಸ್ಥಾನ ಅವಕಾಶ ನೀಡುವಂತೆ ಉಸ್ತುವಾರಿ ಸಚಿವ ರಾಜಣ್ಣ ಪಟ್ಟು ಹಿಡಿದಿದ್ದು, ಅಧ್ಯಕ್ಷ ಆಯ್ಕೆ ನನಗೆ ಬಿಡಿ ಎಂದು ಸಿಎಂ ಖಡಕ್ಕಾಗಿ ಹೇಳಿದ್ದರಿಂದ ಸಚಿವ ರಾಜಣ್ಣ ಸಿಟ್ಟಿನಿಂದ ನಿರ್ಗಮಿಸಿದರು ಎಂಬ ಸಂಗತಿ ಇದೀಗ ಚರ್ಚಿತ ಸಂಗತಿಯಾಗಿದೆ. ಅರಸೀಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ congress ಮುಖಂಡ ಪಾಟೀಲ್ ಶಿವಪ್ಪಗೆ ಅಧ್ಯಕ್ಷ ಸ್ಥಾನ ನೀಡುವ ಕುರಿತು ಶಾಸಕ KMShivalingegowda ಒತ್ತಾಯ ತಂದಿದ್ದು, ಸಿಎಂಗೆ ಆಪ್ತರು ಹಾಗೂ ಅವರದ್ದೇ ಜನಾಂಗಕ್ಕೆ ಸೇರಿದ್ದ ಶಿವಪ್ಪ ಹೆಸರು ಮುನ್ನೆಲೆಗೆ ಬರುತ್ತಿದ್ದಂತೆ ಜಟಾಪಟಿ ಪ್ರಾರಂಭವಾಗಿದೆ. Hassan ಕ್ಷೇತ್ರದ ಹೊರಗಿನವರಿಗೆ ಅವಕಾಶ ನೀಡದಂತೆ ಕೆಲವು ಕೈ ನಾಯಕರು ಆಕ್ಷೇಪ ವ್ಯಕ್ತಪಡಿಸಿ ಪ್ರಾಧಿಕಾರದ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ದರು. ಈ ಬೆಳವಣಿಗೆ ಗಮನಿಸಿ ಚರ್ಚೆಗೆಂದು CMSiddaramaiah ಬುಧವಾರ ಕರೆದಿದ್ದ ಸಭೆಯಲ್ಲೂ ಉಸ್ತುವಾರಿ ಸಚಿವ KNRajanna ಪಟ್ಟು ಹಿಡಿದು ಸ್ಥಳೀಯವಾಗಿ ಪಕ್ಷ ಸಂಘಟನೆಗೆ ಅನುಕೂಲವಾಗಲು ಸ್ಥಳೀಯರಿಗೆ ಅವಕಾಶ ನೀಡಿ ಎಂದು ಒತ್ತಾಯಿಸಿದರು ಎನ್ನಲಾಗಿದೆ. ಸಿಎಂ ನಿರ್ಧಾರದಿಂದ ಬೇಸತ್ತ ಸಚಿವ ರಾಜಣ್ಣ ತಮ್ಮ ಮಾತಿಗೆ ಬೆಲೆ ಇಲ್ಲವೆಂದ ಮೇಲೆ ನಾನು Hassan ಕ್ಕೆ ಹೋಗಲ್ಲ, ಜಿಲ್ಲಾ ಉಸ್ತುವಾರಿಯೇ ಬೇಡ ಎಂದು ಸಿಟ್ಟಾಗಿ ಹೊರಬಂದರು ಎಂದು ಮೂಲಗಳು ತಿಳಿಸಿವೆ. ಒಟ್ಟಾರೆ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಗೊಂದಲದ ಗೂಡಾಗಿದೆ. Hassan ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನ ವಿಷಯದಲ್ಲಿ ಯಾರು ಎಂಟ್ರಿ ಆಗಬೇಡಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟವಾಗಿ ತಿಳಿಸಿದ್ದರಿಂದ ಈ ವಿಷಯದ ಬಗ್ಗೆ ನಾನು ಮಾತನಾಡಲ್ಲ, ಸಚಿವರ ವಿಷಯ ನನಗೆ ತಿಳಿದಿಲ್ಲ ಎಂದು ಅರಸೀಕೆರೆ ಕ್ಷೇತ್ರದ ಶಾಸಕ KMShivalingegowda ಹೇಳಿದ್ದಾರೆ. ಇದು ಈಗ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾಗಿದೆ.